ಬೇಕಾಗಿರೋದೆಷ್ಟು? ಕರೆಕ್ಟಾಗಿ ಬೇಕಾಗಿರೋದು ಆರ್ಮೋಲು
ಆರ್ಮೋಲ್ ಸಿಕ್ಸ್ ಇಟ್ಕೊಂಡಿದ್ದೀನಿ. ಎಂಟು ಕರೆಕ್ಟಾಗಿದೆ ಇದೆ ಇದರಲ್ಲಿ.
ಅಲ್ಲಪ್ಪ, ಇದರಲ್ಲಿ ಎಷ್ಟಿದೆ ಬ್ಲೌಸಲ್ಲಿ?
ಎಂಟಕ್ಕ.
ಇದರಲ್ಲಿ ಎಂಟಿದೆಯಾ?
ಹಾಂ, ಮಾಡ್ಬಿಡ್ಲಕ್ಕ?
ಮೆಜರ್ಮೆಂಟ್ ಬ್ಲೌಸ್ ಚೆಕ್ ಮಾಡಿ.
ಎಂಟಕ್ಕ.
ಎಂಟಿದೆ ಅಲ್ವಾ? ಎಂಟಿದ್ದಾಗ ನಮ್ಗೆ ಎಷ್ಟು ಬರಬೇಕು? ನಾವು ಕಟಿಂಗ್ ಮಾಡಬೇಕಾದ್ರೆ ಎಷ್ಟು ಬರಬೇಕು? ಈ ಬ್ಲೌಸ್ ಆ್ಯಕ್ಚುಲಿ ನಮ್ಮನೆ ಮದುವೆದು. ಇದು ಮದುವೆ ಬ್ಲೌಸು, ಎರಡನೇ ಬ್ಲೌಸು ವರ್ಕ್ ಸ್ಟಾರ್ಟ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂತು. ಇದ್ರದ್ದು ನೆಕ್ ಯಾವ ಥರ ಇದೆ ಅಂದರೆ, hi friends, welcome back to my channel. ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ, ಒಂದು ಅರ್ಜೆಂಟ್ದೊಂದು ಬ್ಲೌಸ್ ಇತ್ತು. ಅಂದರೆ ಒಂದು ಮೂರು ಬ್ಲೌಸ್ ಕೊಡಬೇಕಿತ್ತು. ನಾನು ಹೇಳಿದ್ನಲ್ವ, ಇವ್ರದ್ದು ಪೊಲೀಸವ್ರ ವೈಫ್ದು ಅವರು ಬೆಳಗಾಮಿಂದ ಅವ್ರ ಊರಿಂದ ಬ್ಲೌಸಸ್ ಕೊಟ್ಟು ಕಳಿಸಿದ್ರು ಅಂತ ಹೇಳಿ, ಆ ಬ್ಲೌಸ್ದು ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ಬೇಕಿತ್ತು. ಒಂದು ರೆಡಿಯಾಗಿರೋ ಬ್ಲೌಸ್ ಕೊಟ್ಟಿದ್ದರು, ಅದಕ್ಕೆ ವರ್ಕ್ ಮಾಡಬೇಕಿತ್ತು. ಅದಕ್ಕೆ ಆಲ್ರೆಡಿ ನಾನು ವರ್ಕ್ ಮಾಡಿಸಿ ತುಂಬ ದಿನ ಆಗಿತ್ತು. ರೆಡಿ ಬ್ಲೌಸಿಗೆ ವರ್ಕ್ ಮಾಡಿಸಿದ್ದೆ. ಇದು ಒಂದು ಎಮರ್ಜೆನ್ಸಿ, ಇವತ್ತೇ ವರ್ಕ್ ಮಾಡಿ ಇವತ್ತೇ ಸ್ಟಿಚ್ ಮಾಡಿ ಕೊಡಬೇಕು. ಇದೊಂದು ಆಗಿರಲಿಲ್ಲ. ಇನ್ನೊಂದು ಕೂಡ ಅದಕ್ಕೂ ಗ್ರ್ಯಾಂಡ್ ವರ್ಕ್ ಹೇಳಿದರು. ನಾನೇನು ಮಾಡಿದೆ, ಅದು ಮಿಸ್ಟೇಕ್ ಮಾಡಿಕೊಂಡು ಬೇರೆಯವರು ಟೈಲರ್ ಕೊಡ್ತಾರೆ ಅಂಜನಾಪುರದವ್ರದ್ದು, ಅವ್ರ ಬ್ಲೌಸು ಅಂತ ಅಂದ್ಕೊಂಡು ಅವರು ಸಿಂಪಲ್ ಬ್ಲೌಸು ವರ್ಕಿಗೆ ನಾನು ಸಿಂಪಲ್ ಡಿಸೈನ್ ಹಾಕಿಬಿಟ್ಟಿದ್ದೆ. ಸೊ ಹಂಗಾಗಿ ಅದು ಮತ್ತು ಇನ್ನೊಂದು ಎರಡು ರೆಡಿಯಾಗಿತ್ತು. ಇನ್ನು ಎರಡು ಬ್ಲೌಸೂ ಸ್ಟಿಚ್ ಮಾಡಬೇಕಿತ್ತು. ಆ್ಯಕ್ಚುಲಿ ಇದೊಂದು ವಿದ್ಯಾರಣ್ಯಪುರದವ್ರದ್ದು, ಅದಕ್ಕೆಲ್ಲ ಸ್ಟೋನ್ಸ್ ಎಲ್ಲ ಹಾಕಿ ರೆಡಿಯಾಗಿತ್ತು. ಹಾಗಾಗಿ ಇವತ್ತು ಅವ್ರದ್ದು ಬೆಳಗಾಂ ಅವ್ರದ್ದು ಮುಗಿಸೋಣ ಅಂತ ವರ್ಕ್ ಹಾಕಿ ಇವಾಗೇನು ನಾನು ವರ್ಕ್ ಮಾಡ್ತಿದ್ದೀನಿ ರಾಲ್ಸನ್ ಮಿಷಿನಲ್ಲಿ. ಇದು ಬಂದುಬಿಟ್ಟು ಇದು ಕೂಡ ಬೇರೆ ಊರವ್ರದ್ದೇ, ಅವ್ರು ಇಲ್ಲೇ ಬಂದು ಕೊಟ್ಟೋಗಿದ್ರು. ಅವ್ರ ಬ್ಲೌಸಿಗೆ ಈ ಥರ ಡಿಸೈನ್ ಸೆಲೆಕ್ಟ್ ಮಾಡೋಗಿದ್ರು. ಬಟ್ ಏನಾಗಿದೆ ಅಂತಂದರೆ, ಒಂದು ಸ್ವಲ್ಪ ಲೆಂತ್ ಎಲ್ಲ ಕಡಿಮೆ ಆಗಿತ್ತು ಇದರಲ್ಲಿ. ಕಂಪ್ಯೂಟರೈಸ್ಡ್ ಮಿಷಿನಲ್ಲಿ ತುಂಬ ಚಿಕ್ಕದಿತ್ತು ನೆಕ್. ಸೊ ಹಾಗಾಗಿ ನಾನು ಈಗ ಈ ಮಿಷಿನಲ್ಲಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಲೆಂತ್ ಜಾಸ್ತಿ ಮಾಡಿಕೊಂಡು ಸೇಮು ಅದೇನಿದೆ ಡಿಸೈನು ಅದೇ ಡಿಸೈನ್ನ ನಾನು ವರ್ಕ್ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಏನಾದರೂ ಮಿಸ್ಟೇಕ್ ಇದ್ದರೆ ಸ್ವಲ್ಪ ಏನಾದರೂ ಮಿಸ್ಟೇಕ್ ಇದ್ದರೆ ನನಗೆ ಈ ಮಿಷಿನ್ ಇರೋದ್ರಿಂದ ಎಲ್ಲ ಮ್ಯಾನೇಜ್ ಆಗುತ್ತೆ. ಆದ್ರೂ ಮೊನ್ನೆ ಏನಾಯಿತು ಅಂದರೆ, ತಾತ ಎಲ್ಲ ಸಿಕ್ಕಾಕೊಂಡ್ಬಿಟ್ಟಿತ್ತು. ಮೋಟ್ರು ಒಳಗಡೆ ಹೋಗಿ ಫುಲ್ಲು ಥ್ರೆಡ್, ಒಂದು ಥ್ರೆಡ್ ಫುಲ್ಲು ಥ್ರೆಡ್ ಸಿಕ್ಕಾಕೊಂಡ್ಬಿಟ್ಟಿತ್ತು. ದಾರ ಸ್ಪೀಡಾಗಿ ಮೂವ್ ಆಗ್ತಿರಲಿಲ್ಲ. ಆಮೇಲೆ ಅದೆಲ್ಲ ಬಿಚ್ಚಿಬಿಟ್ರು ಅವರು, ಕೆಳಗಡೆ ಮೋಟರೆಲ್ಲ ಬಿಚ್ಚಿಬಿಟ್ಟಿದ್ದಾರೆ. ಬಿಚ್ಚಿ ಎಲ್ಲ ಥ್ರೆಡ್ ರಿಮೂವ್ ಮಾಡಿದ್ವಿ. ಬಟ್ ಅದನ್ನು ಕರೆಕ್ಟಾಗಿ ಕೂರ್ಸೋಕ್ಕಾಗಿಲ್ಲ. ಒಂದು ಸ್ಪ್ರಿಂಗ್ ಒಂದು ಬಂದಿರುತ್ತೆ ಮೋಟರ್ ಹತ್ರ, ಅದನ್ನು ನಾವು ಜಾಯಿಂಟ್ ಮಾಡೋಕ್ಕಾಗಿಲ್ಲ. ಮತ್ತು ಇದು ಬೇಕಿತ್ತು ಅವರಿಗೆ, ಟೂಲ್ಸ್ ಬೇಕಿತ್ತು. ನನ್ನ ಶಾಪಲ್ಲಿ ಅವತ್ತು ಟೂಲ್ಸ್ ಇರಲಿಲ್ಲ, ಸೊ ಹಾಗಾಗಿ ಅದು ಹಾಗೆ ಬ್ಯಾಲೆನ್ಸ್ ಇದೆ. ಆದರೂ ಅದರಲ್ಲೇ ಹೆಂಗೋ ಮ್ಯಾನೇಜ್ ಮಾಡಿ ಮಾಡಿಕೊಟ್ಟೆ.
ಶೋಲ್ಡರು ತ್ರೀ, ಆರ್ಮೋಲು ಸಿಕ್ಸ್ ಸಿಕ್ಸ್ ಇಟ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಚೆಸ್ಟು ಒಂಬತ್ತಕ್ಕ, ಎರಡು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ.
ಹ್ಞೂ ಓಕೆ. ಹಾಂ.
ಆರ್ಮೋಲು ಎಂಟು ಬರ್ತಾಯಿತ್ತಕ್ಕ, ಚೆಕ್ ಮಾಡಿಕೊಂಡ್ರೆ
ಹ್ಞೂ ಹ್ಞೂ
ನಾಲ್ಕು ಎಂಟಕ್ಕ ಕರೆಕ್ಟಾಗಿ.
ಹ್ಞೂ ಓಕೆ.
ಬ್ಯಾಕಲ್ಲಿ ಹಾಂ
ಎಂಟು. ನಿಮಗೆ ಬೇಕಾಗಿರೋದೆಷ್ಟು? ಕರೆಕ್ಟಾಗಿ ಬೇಕಾಗಿರೋದು ಆರ್ಮೋಲು?
ಆರ್ಮೋಲ್ ಸಿಕ್ಸ್ ಇಟ್ಕೊಂಡಿದ್ದೀನಿ, ಎಂಟು ಕರೆಕ್ಟಾಗಿದೆ ಇದೆ ಇದರಲ್ಲಿ ಎಂಟು ಎಂಟಕ್ಕ.
ಅಲ್ಲಪ್ಪ, ಇದರಲ್ಲಿ ಎಷ್ಟಿದೆ ಬ್ಲೌಸಲ್ಲಿ? ಇದರಲ್ಲಿ ಎಂಟು ಇದೆಯಾ?
ಹಾಂ ಮಾಡ್ಬಿಡ್ಲಕ್ಕ?
ಮೆಜರ್ಮೆಂಟ್ ಬ್ಲೌಸ್ ಚೆಕ್ ಮಾಡಿ.
ಎಂಟಕ್ಕ.
ಎಂಟಿದೆ ಅಲ್ವಾ?
ಹಾಂ
ಎಂಟಿದ್ದಾಗ ನಮ್ಗೆ ಎಷ್ಟು ಬರಬೇಕು? ನಾವು ಕಟಿಂಗ್ ಮಾಡಬೇಕಾದ್ರೆ ಎಷ್ಟು ಬರಬೇಕು? ಅಲ್ಲಿ ಕರೆಕ್ಟಾಗಿ ಎಂಟಿದೆ ನಿಮಗೆ.
ಹಾಂ ಹಾಂ
ನಿಮಗೆ ಬೇಕಾಗಿರೋದು ಎಂಟು. ನಮಗೆ ಎಷ್ಟು ಬರಬೇಕು ಇಲ್ಲಿ ಕಟಿಂಗ್ ಮಾಡಬೇಕಾದ್ರೆ? ಅರ್ಧ ಇಂಚ್ ಎಕ್ಸ್ಟ್ರಾ ಬರಬೇಕಲ್ವಾ? ಎಂಟೂವರೆ ಬರಬೇಕು.
ಅಂದರೆ ನೀವು ಸ್ವಲ್ಪ ಮೇಲೆ ತಗೊಬೇಕಕ್ಕ.
ಎಂಟೂವರೆನೇ ಬರ್ತಾ ಇದೆಯಲ್ಲ, ಚೆಕ್ ಮಾಡಿ. ಹಾಂ, ಎಷ್ಟು ಬಂತು?
ಎಂಟಕ್ಕ, ಇಲ್ಲಿಗೆ ಮಾರ್ಕ್ ಮಾಡಿರೋದು, ಇಲ್ಲಿಗೆ ಮಾರ್ಕ್ ಮಾಡಿದ್ದೀನಿ.
ಇಲ್ಲಿಗ ಮಾರ್ಕ್ ಇರೋದು?
ಹಾಂ ಹಾಂ ಅಕ್ಕ, ಲೈನ್ ಇಲ್ಲಿ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ, ಇಲ್ಲಿ ಲೈನ್ ಹಾಕಿದ್ದೀನಿ, ಅರ್ಧ ಇಂಚ್ ಇಲ್ಲ ಅಕ್ಕ ಅದು.
ಮತ್ತೆ ಇಲ್ಲಿಗೆ ಹಾಕಿದಿರ ಲೈನು? ಎಕ್ಸ್ಟ್ರಾ ಯಾಕೆ ಬಿಟ್ಕೋತೀರಾ? ಬ್ಯಾಕಲ್ಲಿ ಎಕ್ಸ್ಟ್ರಾ ಎಲ್ಲ ಬಿಟ್ಕೊಡ್ಬ ಬಿಟ್ಕೋಬಾರ್ದು. ಈಗ ಇಲ್ಲಿಗೆ ನಿಮಗೆ ಮಾರ್ಕ್ ಬೇಕು ಅಂದರೆ ನೀವು ಅಲ್ಲಿಗೆ ಲೈನ್ ಹಾಕಬೇಕು ಕರೆಕ್ಟಾಗಿ.
ಹ್ಞೂ ಸರಿ ಅಕ್ಕ.
ಇದು ಇಲ್ಲಿಗೆ ಬರಬೇಕು, ನಿಮ್ದೆಲ್ಲ ಫಿಟ್ಟಿಂಗು ಎಲ್ಲ ಇಲ್ಲಿಗೆ ಬರಬೇಕು. ಬಟ್ಟೆ ಇಲ್ಲ ಅಂದರೆ ಎಕ್ಸ್ಟ್ರಾ ಉಳ್ಕೊಂಡ್ಬಿಡುತ್ತೆ ಇಲ್ಲಿ. ಹಾಗಾಗಿ ಒಂದು ಸ್ವಲ್ಪ ಡೌನ್ ಮಾಡ್ಕೊಳ್ಳಿ ಇದನ್ನ.
ಆರ್ಮೋಲಕ್ಕ
ಹ್ಞೂ
ಲೈನ್ ಕೆಳಗಡೆ ಹಾಕ್ಬೇಕಾ?
ಹ್ಞೂ ಹ್ಞೂ ಹಾಕಿ.
ಹಾಕ್ಲಕ್ಕ ಎಷ್ಟು
ಹ್ಞೂ ಓಕೆ.
ಇವಾಗ ಮಾಡ್ಲಕ್ಕ ಅಂತ?
ಅಲ್ಲ, ಇದನ್ನು ಕರೆಕ್ಟಾಗಿ ಶೇಪ್ನ ತೆಗಿಬೇಕು ಈ ಥರ ಹಿಂಗೆ ಬರಬೇಕು. ಹ್ಞೂ ಈಗ ಚೆಕ್ ಮಾಡಿ.
ಹ್ಞೂ ಹ್ಞೂ ಕರೆಕ್ಟಾಗಿ ಬಂತು.
ಹಾಂ, ಎಂಟೂವರೆ ಬಂತಲ್ವಾ? ಹ್ಞೂ ಆಮೇಲೆ ಹೇಳಿ, ಕೆಳಗಡೆ ಎಲ್ಲ ಏನು ಮಾಡಿದ್ದೀರಾ?
ಹ್ಞೂ ಅಳತೆ ಬ್ಲೌಸಲ್ಲಿ ಹೇಳ್ಬೇಕಾ? ಹಂಗೆ ಹೇಳ.
ಎಷ್ಟಿದೆ ಫುಲ್ ರೌಂಡ್? ಎಷ್ಟಿದೆ ನಿಮ್ಮದು ವೇಸ್ಟ್ ಮೆಜರ್ಮೆಂಟು?
ತರ್ಟಿ ತರ್ಟಿ ಇದೆ ಅಕ್ಕ.
ತರ್ಟಿ ಇದೆಯಾ? ಓಕೆ. ತರ್ಟಿಗೆ ನಾಲ್ಕನೇ ಒಂದು ಭಾಗ ಮಾಡಿದರೆ ಎಷ್ಟು ಬರುತ್ತೆ?
ಸೆವೆನ್ ಪಾಯಿಂಟ್ ಫೈವ್ ಬಂದಿದೆ.
Seven point five. ಎಲ್ಲಿ ನೀವು ಏಯ್ಟಿಗೆ ಯಾಕೆ ಮಾರ್ಕ್ ಮಾಡ್ಕೊಂಡಿರೋದು?
ಸ್ವಲ್ಪ ದೊಡ್ಡದಾಗಿ ಅಳತೆ ಹಾಕಿದ್ದೀನಿ ಅಕ್ಕ ಅದು.
ಯಾಕೆ ಟೈಟ್ ಇದೆಯಾ ಅದು?
ಅದು ಹಾಂ ಹೌದು, ಅದಕ್ಕೆ ಸ್ವಲ್ಪ ಸೆವೆನ್ ಪಾಯಿಂಟ್ ಫೈವ್ ಬಂತು. ನಾನು ಅರ್ಧ ಇಂಚ್ ಮಾತ್ರ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ, ಅದು ಸ್ವಲ್ಪ ಟೈಟ್ ಅಂದ್ಬಿಟ್ಟು ಅಷ್ಟೇ.
ಹಾಂ ಸರಿ, ಓಕೆ.
ಒಂದು ಇಂಚು ಡಾಟ್ಗೆ ಎರಡು ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಿ ಅಕ್ಕ.
ಹಾಂ ಹ್ಞೂ ಸರಿ, ಓಕೆ. ಇವಾಗ ಕಟ್ ಮಾಡಿ. ಇದು ಏನು ಮಾಡೋದು, ಲೈನಿಂಗ್ ಮೇಲೆ ಇಟ್ಕೊಳ್ಳಿ. ಲೈನಿಂಗ್ ಇದನ್ನ ಲೈನಿಂಗ್ ಮೇಲೆ ಇಟ್ಕೊಳ್ಳಿ. ಯಾಕೆ ಉಲ್ಟಾ ಮಾಡ್ತಿದ್ರಿ ಈಗ? ಉಲ್ಟಾ ಹಾಕೊಳ್ಳಿ ಇದನ್ನ. ಹಾಂ, ಹ್ಞೂ ಆ ಥರ ಉಲ್ಟಾ ಹಾಕೊಂಡು ಇವಾಗ ಏನಿದೆ ಈ ಲೈನು ಇದೇನಿದೆ ಇಲ್ಲಿ ಇದ್ರ ಪಕ್ಕದಲ್ಲೇ ಬರಬೇಕು ಸ್ಟಿಚ್ಚು, ಆಯಿತಾ?
ಅದ್ರ ಪಕ್ಕಕ್ಕೆ.
ಅದ್ರ ಪಕ್ಕದಲ್ಲೇ ಆ ಸ್ಟಿಚ್ ಬರಬೇಕು. ಇದು ನಿಮಗೆ ಶೇಪು ಹಿಂಗೆ ಬನ್ನಿ, ಹಿಂಗೆ ಬಂದು ಇಲ್ಲೊಂದು ಸ್ವಲ್ಪ ತಗೊಳ್ಳಿ, ಇಲ್ಲೊಂಚೂರು ಶೇಪ್ ತೊಗೊಂಡು ಹಿಂಗೆ ಬಂದು ಹಿಂಗೆ ಬಂದ್ಬಿಡಿ. ಹಾಂ ಹಾಂ ಅದಂಗೆ ಬನ್ನಿ.
ನಿಧಾನ.
ಆಮೇಲೆ ಇಲ್ಲಿ ಅರ್ಧ ಇಂಚಿಗೆ ಕರೆಕ್ಟಾಗಿ, ಓಕೆನಾ?
ಹ್ಮ್ ಹ್ಮ್.
ಈ ಥರ ಅರ್ಧ ಇಂಚಿಗೆ ಸ್ಟಿಚ್ ಹಾಕಿ, ಇಲ್ಲೂ ಸ್ಟಿಚ್ ಹಾಕಿ, ಅಲ್ಲೂ ಸ್ಟಿಚ್ ಹಾಕಿ. ಹ್ಞೂ ಹೆಂಗೆ ಟೇಪ್ ಹೆಂಗೆ ಇಟ್ಕೊಳ್ಳೋದು? ಹ್ಞೂ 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 ಹೇಳಿ ಇವಾಗ.
ಕಾಲು ಇಂಚು ಫ್ರಂಟ್ ಕಟ್ಟಿಂಗು, ಕಾಲು ಇಂಚು ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ ಅಕ್ಕ.
ಹ್ಞೂ ಹ್ಞೂ
Neck width two point five.
ಕಾಲು ಇಂಚು ಅಂದರೆ ಕಾಲು ಇಂಚಿಗೆ ಕಟ್ ಮಾಡ್ಕೋಬೇಕು.
ಇದು ಬಟ್ಟೆ ಈ ಕಡೆ ಇಲ್ಲಿ
ಇದು ಜಾಸ್ತಿ ಇದೆ, ಇದು ಕಡಿಮೆ ಇದೆ ಹಂಗಿರಬಾರ್ದು.
ಅದು ಬಿಟ್ಬಿಟ್ಟಿದೆ ಅಲ್ಲಿ ಸರಿ.
ಹಾಂ, ಕಾಲು ಇಂಚು ಅಂದರೆ ನೀವು ಕಾಲು ಇಂಚಿಗೆ ಇರಬೇಕು. ಇಲ್ಲಾಂದರೆ ಒಂದು ದೊಡ್ಡದಾಗೋದು, ಒಂದು ಚಿಕ್ಕದಾಗೋದು, ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಇಷ್ಟಕ್ಕೆ ಅಂದರೆ ನೀವು ಅಷ್ಟಕ್ಕೇ ಮಾರ್ಕ್ ಮಾಡ್ಕೊಂಬಿಡ್ಬೇಕು.
ಹ್ಞೂ ಸರಿ.
ಹ್ಞೂ
Two point five neck width, shoulder three ಅಕ್ಕ,
ಹ್ಞೂ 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 ಹ್ಞೂ
ತ್ರೀ. ಆರ್ಮೋಲು ಸಿಕ್ಸ್ ಬಂದಿದೆ.
ಹ್ಞೂ
ಇದು ಸ್ವಲ್ಪ ಎಕ್ಸ್ಟ್ರಾ ತೊಗೊಬೇಕಕ್ಕ, ತಗೊಂಡು ಅಷ್ಟೇ.
ಹ್ಞೂ ಎಕ್ಸ್ಟ್ರಾ
ಆವಾಗಲೇ ಆ್ಯಡ್ ಮಾಡಿದ್ವಲ್ಲ ಸೇಮ್ ಅದರಲ್ಲಿ ಹೆಂಗಿದೆ.
ಈಗ ಚೆಕ್ ಮಾಡಿ, ಚೆಕ್ ಮಾಡಿ ಆಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಎಕ್ಸ್ಟ್ರಾ ತಗೋಬೇಕು.
ಎಂಟೂವರೆ ಬರುತ್ತೆ, ಇನ್ನೂ ಜಾಗ ಜಾಸ್ತಿನೇ ಬರ್ತದೆ ಅಕ್ಕ.
ಹ್ಞೂ ಬರಲಿ, ಯಾಕಂದರೆ ಇಲ್ಲಿ ನೀವು ಇದು ಹಿಡಿತೀರ ಡಾಟು.
ಡಾಟ್ ಇದೆ ಒಂಬತ್ತು ಬರ್ತಾಯಿದೆ ಅಕ್ಕ.
ಹಾಂ ಇರಲಿ, ಹ್ಞೂ ಪರವಾಗಿಲ್ಲ. ಹ್ಞೂ ಆಮೇಲೆ ಹ್ಞೂ
ಚೆಸ್ಟು ಎಂಟಕ್ಕ.
ಎಂಟಾ
ಇಲ್ಲಿ
ಬ್ಯಾಕಲ್ಲಿ ಎಷ್ಟು ಇಟ್ಕೊಂಡ್ರಿ?
ಇಲ್ಲಿ ನೋಡ್ತೀನಿ ಬಟ್
ಒಂಬತ್ತಿಲ್ವಾ?
ಹ್ಞೂ ಅಕ್ಕ
ಕಟ್ ಮಾಡ್ಲಕ್ಕ?
ಹ್ಞೂ
ಅದು ಕರುವಿನಲ್ಲಿ ಅದೇ ಥರ ಕಟ್ ಮಾಡ್ಲಾ? ಅಲ್ಲಿ
ಹ್ಞೂ ಹ್ಞೂ ಓಕೆ, ಅದೇ ಒಂದು ಕಾಲು ಇಂಚ್ ಬಿಟ್ಟು ಕಟ್ ಮಾಡಬೇಕು.
ಇದೆ ಹೆಮ್ಮಿಟ್ಕೊಂಡು ಅಲ್ಲಿಂದ ಕೆಳಗಡೆಗೆ ಮೂರು ಇಂಚ್ ತಗೊಂಡಿದ್ದೀನಿ, ಮೂರು ಇಂಚು.
ಹಾಂ ಹಾಂ
ಆಮೇಲೆ ಈ ಕಡೆಯಿಂದ ಒನ್ ಪಾಯಿಂಟ್ ಫೈವ್ ತಗೊಂಡು
ಇಲ್ಲಿ ನಾಚ್ ಹಾಕ್ಲಾ ಇವಕ್ಕೆ?
ಹ್ಞೂ
ಕರು ಕರು ಬಟ್ಟೆ.
ಅಲ್ಲಿಂದ ಮೂರು ಇಂಚ್ ತಗೊಂಡಿದ್ದೀನಿ ಅಕ್ಕ.
ಹ್ಞೂ ಹಾಂ ಸ್ವಲ್ಪ ನಾಚಕ್ಕ. ಹ್ಞೂ ಹ್ಞೂ
ಅಲ್ಲಿಂದ ಮೂರು ಇಂಚ್ ತಗೊಂಡು ಇಲ್ಲಿಂದ ಇದಿವೆ ಇದಿಷ್ಟು ಮೂರು ಇಂಚು.
ಹ್ಞೂ
Okay, one and half one and half ತಗೊಂಡು ಇಲ್ಲಿ ತಗೊಂಡಿದ್ದೀನಿ ಅಕ್ಕ.
ಹ್ಞೂ
ಇಲ್ಲಿ ಇದು surrounding one point five difference ಬರಬೇಕು ತಗೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ವೆಸ್ಟ್ ಎಂಟು ಬರಬೇಕು, ಇದು ಮೂರು ಇಂಚು.
ಹ್ಞೂ ಹ್ಞೂ
ಆಮೇಲೆ ಎಂಟಿದೆ.
ಹ್ಞೂ ಓಕೆ ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ, ಕಟ್ ಮಾಡಿ ಇವಾಗ ಕರೆಕ್ಟ್ ಇದೆ.
ಇದ್ರ ಮೇಲೆ ಯಾಕೆ ಕ್ಲಾತ್ ಹೊಲ್ಗೆ?
ಹಾಂ, ಎಲ್ಲಿಗೆ ಹಾಕಬೇಕು ಅಂದರೆ ಇದ್ರ ಮೇಲೆ ಹಾಕ್ಬೇಕು.
ಇದು ಸ್ವಲ್ಪ ಪೈಪಿಂಗ್ ಥರ ಬರುತ್ತೆ.
ಪಕ್ಕದ ಹಾಂ ಪೈಪಿಂಗ್ ಪಕ್ಕದಲ್ಲಿ ಹಾಕಿ. ನೀವು ಮಾರ್ಕ್ ಮಾಡಿ. ನೀವು ಹೆಂಗೆ ಮಾಡ್ತಾ ಇದ್ದೀರಾ?
ಇದು ಒಂಬತ್ತಿದೆ, ನಾನು ಹತ್ತು ಇಂಚ್ ತಗೊಂಬೋದಾ?
ಹ್ಞೂ, ಒಂಬತ್ತಿದ್ರೆ ಹತ್ತು ಇಂಚ್ ತಗೋಬೋದು.
ಅಲ್ಲ, ಇನ್ನೂ ಸ್ವಲ್ಪ ಉದ್ದ ಬೇಕು ನೋಡಿ ಸ್ಲೀವ್ ಅದಕ್ಕೆ.
ಹಾಂ, ತಗೊಳ್ಳಿ ಹನ್ನೊಂದು. ಅಲ್ಲಿ ಯಾಕೆ ಟೇಪಲ್ಲಿ ಇಟ್ಕೊಂತೀರಾ? ಮೆಜರ್ಮೆಂಟ್ ಇದ್ದಾಗ ಆರಾಮಾಗಿ ಬಟ್ಟೆ ಮೇಲೆ ಇಟ್ಕೊಳ್ಳಿ. ಇದೇನಿದೆ ಇದು ಕರೆಕ್ಟಾಗಿ ಫಿಟ್ಟಿಂಗು. ಇಲ್ಲಿಗೆ ಇದು ಕಟಿಂಗ್ ಮಾಡಬೇಕು, ಇಲ್ಲಿ ಫಿಟ್ಟಿಂಗ್ ಬರುತ್ತೆ. ಇಲ್ಲೂ ಅಷ್ಟೇ, ಇಲ್ಲಿಗೆ ಕರೆಕ್ಟಾಗಿ ಸ್ಟಿಚಿಂಗ್ ಬರುತ್ತೆ. ನೀವು ಇಲ್ಲಿಗೆ ಅರ್ಧ ಇಂಚಿಗೆ ಮೇಲೆ ಕ ಇದು ಮಾಡ್ಕೋಬೇಕು. ಈಗ ಇಲ್ಲಿ ಗೆರೆ ಹಾಕಿ ಈ ಥರ ಶೇಪ್ ಕೊಟ್ಟು ಈ ಥರ ಹ್ಞೂ ಹ್ಞೂ ಕಟ್ ಮಾಡಿ. ಇದನ್ನುವೇ ಇಲ್ಲೇ ಕಟ್ ಮಾಡಪ್ಪ. ಓ, ಹಿಂಗೆ ಕಟ್ ಮಾಡಿ, ಹಿಂಗೆ ಲೈನ್ ಹಾಕಿದ್ದೀನಲ್ಲ, ಸಾಕು. ಹಿಂಗೆ ಬರಬೇಕು. ಹಾಂ, ಇಲ್ಲೊಂದು ಸ್ವಲ್ಪ ಇದು ಇದು ಕಟ್ ಮಾಡ್ಕೊಂಬಿಡಿ. ಹಾಂ, ಅಷ್ಟೇ. ಇಲ್ಲಿಗೊಂದು ಮ್ಯಾಚ್ ಹಾಕೊಳ್ಳಿ. ಮ್ಯಾಚ್ ಹಾಕೊಂಡು ಶೇಪ್ ತೆಗಿತಾ ಈ ಥರ. ಹ್ಞೂ, ಈ ಥರ ಶೇಪ್ ತೆಗೆದು ಈಗ ಏನು ಮೇನ್ ಫ್ಯಾಬ್ರಿಕ್ ಯಾವುದು? ಮೇನ್ ಫ್ಯಾಬ್ರಿಕ್ ಹ್ಞೂ ಅದ್ರ ಮೇಲೆ ಇಟ್ಕೊಂಡು ಕಟ್ ಮಾಡಿ ಇವಾಗ.
ನೀವೇ ಮಾಡಬೇಕು, ನಾನು ಮಾಡಬಾರ್ದು. ಕಟಿಂಗು ಹೋಗ್ಬಿಡುತ್ತೆ ಕೈ ಕಟಿಂಗ್ ಮಾಡೋಕ್ಕೆ. ನೋಡಿ, ಕಟ್ ಮಾಡಿಲ್ಲ.
ಈ ಇದೇ ಆಗಿರೋದಕ್ಕ ನಿಮ್ಮದು ಡಿಸ್ಟೆನ್ಸ್. ಅದು ಒಂದು ಮೇಲೆ ಒಂದು ಕೆಳಗಡೆ ಬರ್ತಾ ಇದೆ ಪೆನ್ಸಿಲು.
ಅದೆಲ್ಲ ಎಲ್ಲೆಲ್ಲಿ ಮಾರ್ಕ್ ಇರುತ್ತೆ ಅದನ್ನ ನೋಡ್ಕೋಬೇಕು, ನೋಡ್ಕೊಂಡು ಕಟ್ ಮಾಡ್ಕೋಬೇಕು ಅದನ್ನೆಲ್ಲ. ಮಾರ್ಕಿಂಗು ಸ್ಟಾರ್ಟಿಂಗಿಂದ ಇವಾಗ ಬೆಟರ್ ಬೆಟರ್ ಆಗಿದೆ, ನೋಡ್ಕೋಬೇಕು ಅದನ್ನೆಲ್ಲ.
ಹಾಂ, ಸರಿ.
ಈಗ ಇದೇ ಇನ್ನೊಂದಕ್ಕೂ ಆದರೆ ಬೇಕಾದರೆ ಪಟ್ಟಿಗೆ ಇದನ್ನೇ ಆಗುತ್ತೆ.
ಹ್ಞೂ
ಇನ್ನೂ ಒಂದು ಪೀಸ್ ಬೇಕಾದ್ರೆ ಇದರಲ್ಲೇ ಕಟ್ ಮಾಡಿಕೊಂಡು, ಇದರಲ್ಲಿ ನೀನು ಪೈಪಿಂಗ್ ಕೊಡಲ್ವಲ್ಲ, ಎಕ್ಸ್ಟ್ರಾ ಪೈಪಿಂಗ್ ಅಲ್ಲ.
ಹ್ಞೂ
ಇದೊಂದಕ್ಕೆ ಆಯಿತಾ?
ಹಾಂ, ನಾನು ಒಂದೊಂದೇ ಕಟ್ ಮಾಡ್ಕೊಂಡಿದ್ದೆ, ಒಂದ ಕಟ್ ಮಾಡ್ಕೊಂಡಿದ್ದೆ.
ಯಾಕೆ ಒಂದೊಂದು ಕಟ್ ಮಾಡ್ಕೊತೀರಾ? ಹಾಂ ಹಾಂ, ಮೂರು ಮೂರು ಹಾಕಬೇಕು.
ಹ್ಞೂ, ಸರಿ ಸರಿ.
ಈ ಥರ ಮೂರು ಮೂರು ಹಾಕಬೇಕು. ಸ್ಟಿಚ್ ಹಾಕ್ಬಿಟ್ಟು ಆಮೇಲೆ ಇಲ್ಲಿಗೆ ಮತ್ತೆ ಈ ಥರ ಒಂದು ಸ್ಟಿಚ್ ಹಾಕೋಬೇಕು.
ಹಾಂ, ಹ್ಞೂ, ಮಾಡ್ಬೇಕಾ? ಇದು ಆಫ್ ಮಾಡ್ಬೇಕಂತ ವಿಡಿಯೋ.
ಆಫ್ ಮಾಡ್ತೀನಿ.
ಬೆಳಗಾಂ ಅವ್ರದ್ದು ಬ್ಲೌಸಸ್ ರೆಡಿಯಾಗಿದೆ ನೋಡಿ, ಯಾವ ಥರ ಬಂದಿದೆ ಅಂತ. ಡಿಸೈನು ತುಂಬ ಚೆನ್ನಾಗಿ ಬಂದಿದೆ. ಇದು ಸಿಂಪಲಾಗಿ ಮಾಡಿಸ್ದೆ ಅಂದ್ನಲ್ಲ ಆ ಡಿಸೈನು, ಇದು ರೆಡಿ ಬ್ಲೌಸಿಗೆ ಮಾಡಿಸ್ದೆ ಅಂತ ಹೇಳಿದ್ನಲ್ಲ ಆ ಡಿಸೈನು.
ಏನ್ ನಿಂದು? ಏನು ಹೇಳು? ಬರ್ತೀಯ ಯೂಟ್ಯೂಬಲ್ಲಿ?
ಹಾಂ, ಅವಳು ಆ್ಯಕ್ಚುಲಿ ನಮ್ಮ ಬನ್ನೇರುಘಟ್ಟ ಪೊಲೀಸವರು ಮಗಳು, ಬರ್ತಾ ಇರ್ತಾಳೆ ಅವ್ರ ಅಮ್ಮನ ಜೊತೆ. ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಬರ್ತೀಯ ಅಂದಿದ್ದಕ್ಕೆ ಅಳ್ತಾ ಇದ್ದಾಳೆ. ನಾವಿವಾಗ ಏನು ಮಾಡ್ತಾಯಿದ್ದೀವಿ ಅಂದರೆ ನೈಟು ನೈನ್ ತರ್ಟಿ ಆಗಿದೆ. ಇವಾಗ ಒಂದು ನಮ್ಮದೇ ಬ್ಲೌಸ್ ಸ್ಟಾರ್ಟ್ ಮಾಡಿದ್ದೀನಿ ನಾನು ವರ್ಕ್ ಹಾಕೋಕ್ಕೆ. ಇವತ್ತೆಲ್ಲ ಬೆಳಗ್ಗೆ ಅವ್ರದ್ದು ರೆಡಿ ಮಾಡಿಕೊಟ್ಟೆ, ಬೆಳಗಾಂ ಅವ್ರದ್ದು. ಈಗ ನೈಟಲ್ಲಿ ನೋಡೋಣ, ಸ್ಟಾರ್ಟ್ ಮಾಡೋಣ, ಒಂದು ಎಷ್ಟಾಗುತ್ತೆ ಅಷ್ಟಾಗಲಿ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಸ್ಯಾರಿ ಏನಿದೆ, ಸ್ಯಾರಿ ಇಟ್ಕೊಂಡಿದ್ದೀನಲ್ವ, ಅದೇ ಸ್ಯಾರಿ ಅದೇ ಸ್ಯಾರಿಗೆ ಬ್ಲೌಸು ಚೆನ್ನಾಗಿ ಬಂದಿರಲಿಲ್ಲ, ನನಗೆ ಇಷ್ಟ ಆಗಲಿಲ್ಲ ಬ್ಲೌಸು ಸ್ಯಾರಿನಲ್ಲಿ. ಹಾಗಾಗಿ ನಾನು ಪ್ಲೈನ್ ಪೀಸಲ್ಲಿ ಇವಾಗ ವರ್ಕ್ ಸ್ಟಾರ್ಟ್ ಮಾಡಿದ್ದೀನಿ. ಡಿಸೈನ್ ತುಂಬ ಚೆನ್ನಾಗಿ ಬಂತು, ಫುಲ್ ಗ್ರ್ಯಾಂಡಾಗಿದೆ. ಅಂದರೆ ಬ್ಯಾಕ್ ನೆಕ್ ಕೂಡ ಫುಲ್ ವರ್ಕ್ ಬರುತ್ತೆ. ಅದನ್ನು
Hour one hour thirty minutes ಆಯಿತಾ?
One hour thirty one minutes ಇದೆ.
Thirty two minutes.
ಹ್ಞೂ,
ಟೈಮ್ ಎಷ್ಟೀಗ?
ಟೈಮು ನೈನ್ ತರ್ಟಿ ಆಗಿರ್ಬೋದು.
ಹ್ಞೂ ಹ್ಞೂ ಸರಿ ಹಾಕು.
ನೈನ್ ತರ್ಟಿ ಒಂದು ಅರ್ಧ ಮುಗಿಸಿ ಹೋಗೋಣ.
ಹ್ಞೂ ಆಯ್ತು ಹಾಕು, ನೋಡೋಣ ಅದನ್ನು.
ಹ್ಞೂ ಆಯಿತು, ಒಂದು ಅರ್ಧ ಮುಗಿಸ್ಬಿಟ್ಟು ಹೋಗೋಣ, ಆಮೇಲೆ ನಾಳೆ ಬಂದ್ಬಿಟ್ಟು ಫಿನಿಶ್ ಮಾಡ್ತೀನಿ.
ಹ್ಞೂ
ಹ್ಞೂ ನೋಡಿ ಇವಾಗ ಸ್ಯಾರಿ ಇದು ಆಯಿತಾ, ಯಾವ ಥರ ಬರುತ್ತೆ ಡಿಸೈನು ಅಂತ. ಹೊಸ ಹೊಸ್ದಾಗಿ ಹೊಸ ಹೊಸ್ದಾಗಿ ಟ್ರೈ ಮಾಡ್ತಾ ಇದೀವಲ್ಲ, ಹಂಗಾಗಿ ಇವತ್ತು ಈ ಡಿಸೈನ್ ಯಾವ ಥರ ಬರುತ್ತೆ ನೋಡೋಣ.
ಇದು ಯಾರಿಗೂ ಹಾಕಿಲ್ವಾ?
ಇಲ್ಲ, ಇದು ಯಾರಿಗೂ ಹಾಕಿಲ್ಲ, ಇದೇ ಫಸ್ಟು ಹೊಸ ಡಿಸೈನ್ ಪರ್ಚೇಸ್ ಮಾಡಿರೋದು. ಇವಾಗಿರೋ ಡಿಸೈನ್ನ ತುಂಬ ಜನ ಲೈಕ್ ಮಾಡಿದ್ರು. ಅದ್ರದ್ದು ಸ್ಯಾರಿ ಯಾವ್ದಂದ್ರೆ ಆ್ಯಕ್ಚುಲಿ ಇದೇ ಸ್ಯಾರಿ ಅದ್ರದ್ದು. ಇವತ್ತು ಬ್ಲೌಸ್ ಹಾಕಿದ್ನಲ್ಲ ಅದು ಸ್ಯಾರಿ ಇದು. ಈ ಕಲರು ಬ್ಲೌಸ್ ಪೀಸ್ ಬಂದಿತ್ತು, ನೆಟ್ ಹಾಕಿ ವರ್ಕ್ ಮಾಡಿದ್ದೆ ಇವತ್ತು. ಅದಂತೂ ತುಂಬ ಜನ ಕೇಳಿದ್ರು, ಎಷ್ಟು ಅದಕ್ಕೆ ಡಿಸೈನಿಗೆ ನಿಮ್ಮ ಹತ್ರನೇ ವರ್ಕ್ ಮಾಡಿಸ್ಬೇಕು. ವಾಟ್ಸಪ್ಪಲ್ಲೂ ತುಂಬ ಮೆಸೇಜಸ್ ಬಂದಿತ್ತು, ನಿಮ್ಮ ಹತ್ರನೇ ವರ್ಕ್ ಮಾಡಿಸ್ಬೇಕು, ಎಷ್ಟು ಹೇಳಿ ಆ ಡಿಸೈನ್ ಅಂತ. ಆ ಡಿಸೈನ್ನ ಸ್ಕ್ರೀನ್ಶಾಟ್ ತೆಗ್ದೇನೆ ತುಂಬ ಜನ ಕೇಳಿದ್ರು ಇವತ್ತು, ಅದನ್ನೇ ಮಾಡಿಕೊಡಿ ಅಂತ ಹೇಳಿ. ನೋಡ್ಬೇಕು ಇನ್ನು ಹೊಸ ಹೊಸ ಡಿಸೈನ್ ನಮ್ಮದು ಮಾಡಿದಾಗ ಮೇ ಬಿ ಜನಕ್ಕೆ ಇಷ್ಟ ಆಗ್ಬೋದು ಅನ್ಸುತ್ತೆ. ಇವಾಗ ಅವ್ರು ಹಿಂಗೆ ಸೆಲೆಕ್ಟ್ ಮಾಡಿರ್ತಾರೆ, ಅದೇ ಡಿಸೈನ್ ಹಾಕ್ತಾ ಇರ್ತೀವಲ್ಲ, ನಮ್ ಡಿಸೈನ್ ನೋಡಿ ಇಷ್ಟ ಆಗ್ಬೋದು. ನಾನ್ ಹಾಕಿದ್ ನಾನ್ ಮೊನ್ನೆ ಹಾಕಿದ್ನಲ್ಲ ಆ ಬ್ಲೌಸ್ನು ಅಷ್ಟೇ ತುಂಬಾ ಜನ ಕೇಳಿದ್ರು, ಚೆನ್ನಾಗಿದೆ ಮೇಡಮ್ ಎಷ್ಟು ಅದು ಡಿಸೈನು ಅಂತ. ಹಂಗೆ ಹ್ಮ್ ಹ್ಮ್
ಹಿಂಗೆ ಹ್ಞೂ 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 ಆಯ್ತು.
ಚೆನ್ನಾಗಿರ್ಲಿಲ್ವಾ?
ಯಾವುದು
ಮೊನ್ನೆ ನಾನು ಹಾಕೊಂಡಿದ್ನಲ್ಲ, ಚೆನ್ನಾಗಿರ್ಲಿಲ್ವಾ ಬರ್ಡೇ ದಿನ?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಹ್ಮ್ ಆ ಡಿಸೈನ್
ಅದೇನು ಹಂಗೆ ಬತ್ತೈತೆ?
ಹಾ ಹಂಗೇನೆ ಬರೋದು. ಇವಾಗ ಏನಿಲ್ಲ, ಏನು ಗೋಲ್ಡ್ ಇಲ್ವಲ್ಲ ಇದ್ರಲ್ಲಿ, ಕಾಪರ್ ಜರಿ ಅಲ್ವಾ?
ಗೋಲ್ಡ್ ಹಾಕಿದರೆ ಚೆನ್ನಾಗಿರೋದೇನೋ ಅದಕ್ಕೆ. ಅಲ್ಲ, ಇದಕ್ಕೆ ಮ್ಯಾಚ್ ಆಗೋದಲ್ಲ, ಸ್ವಲ್ಪ ಗೋಲ್ಡ್ ಥರ, ಲೈಟ್ ಗೋಲ್ಡ್ ಥರ.
ಅವು ಬೇಕಂದ್ರೆ ಗೋಲ್ಡ್ ಮಿಕ್ಸ್ ಮಾಡ್ಬೋದು, ಮಿಕ್ಸ್ ಮಾಡ್ಬೋದಿತ್ತಲ್ವಾ?
ಹ್ಞೂ
ಹ್ಮ್ ಗೋಲ್ಡ್ ಮಿಕ್ಸ್ ಮಾಡಿದ್ರೆ ಮೇ ಬಿ ಚೆನ್ನಾಗಿರ್ತಾ ಇತ್ತು ಅನ್ಸುತ್ತೆ.
ಎರಡು ಗೋಲ್ಡು ಕಾಪರ್ ಎರಡು ಬರೋ ಥರ ಹಾಕ್ಬೇಕಾಯ್ತು, ಮಲ್ಟಿಪಲ್ಲು.
ನೋಡೋಣ, ಇವಾಗ ಗ್ರೀನು ಹಾಕಿದೀನಲ್ವಾ, ಗ್ರೀನ್ ಹಾಕ್ದಾಗ ಸ್ವಲ್ಪ ಹೈಲೈಟ್ ಆಗಿ ಕಾಣಿಸ್ಬೋದು.
ಗ್ರೀನಲ್ಲಿ ಐತಿ ಇದರಲ್ಲಿ, ಪಿಸ್ತಾ ಗ್ರೀನಾ?
ಇಲ್ಲಿದೆಯಲ್ಲ ಗ್ರೀನು.
ನೋಡಿ ಆ್ಯಕ್ಚುಲಿ ಇಷ್ಟು ಆಯಿತು ವರ್ಕು. ಮತ್ತು ನಾನು ಅಷ್ಟು ಮುಗಿಸಿ ನಾವು ಮನೆಗೆ ಹೋಗಿದ್ವಿ. ಇದು ಬಂದು ಮಾರನೇ ದಿನ ಬೆಳಗ್ಗೆ ಬಂದು ನಾನು ವರ್ಕ್ ಕಂಪ್ಲೀಟ್ ಮಾಡಿದ್ದು ಎರಡು ಸ್ಲೀವ್ನೂ. ತುಂಬಾ ಚೆನ್ನಾಗಿ ಬಂತು ಡಿಸೈನು. ಸ್ಲೀವ್ ಅಂತೂ ತುಂಬ ಚೆನ್ನಾಗಿದೆ ಡಿಸೈನು. ಇದು ಮುಂದೆ ಇನ್ನು ಹ್ಯಾಂಡ್ ವರ್ಕ್ ಏನಕ್ಕೆ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು ಡಿಸೈನು.
ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇನೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕಂದರೆ ನಾನು ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟೇ ಬರುತ್ತೆ. ನೀವು ವಿಡಿಯೋನ ಎಲ್ಲರಿಗಿಂತ ಮೊದಲು ನೋಡ್ಬೋದು. ಓಕೆನಾ? Thank you.